ಗರಿ ಗರಿಯಾದ ಕ್ರಂಚಿಯಾದ ನಮ್ಮ ಬಡವ ಕಜ್ಜಾಯ ಈ ರೀತಿಯಲ್ಲಿ ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ಕಾಯ್ತಾ ಇರ್ತೇನೆ. ಹಾಗೆ ಅಕ್ಕಿ ನೀರಿಗೆ ಹಾಕೋದ್ರಿಂದ ಲಾಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡೋವರೆಗೂ ಸಣ್ಣ ಸಣ್ಣ ಟಿಪ್ಸ್ಗಳು ನಿಮಗೆ ಹೆಲ್ಪ್ ಆಗ್ಬೋದು. ವಿಡಿಯೋ ಕೊನೆವರೆಗೆ ನೋಡಿ, ಸ್ಕಿಪ್ ಮಾಡಬೇಡಿ.
ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಅಡುಗೆ ಮಾಡ್ತಾ ಇದ್ದೀನಿ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಇವತ್ತು ನಾವು ಒಂದು ಅದ್ಭುತವಾದ ಸ್ವೀಟನ್ನು ಮಾಡ್ಕೊಳ್ಳೋಣ. ಕಜ್ಜಾಯ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ತಿಂಡಿ ಇದು. ನಮ್ಮ ಊರಲ್ಲಿ ಎಲ್ಲ ಫಂಕ್ಷನಲ್ಲೂ ಕೂಡ ಇದರ ಕೊಡುಗೆ ಹೊಂದಿರುತ್ತೆ. ನಾವು ಸಣ್ಣ ಸಣ್ಣ ಕಜ್ಜಾಯನ ಮಾಡ್ತೀವಿ, ತುಂಬ ಚೆನ್ನಾಗಾಗುತ್ತೆ. ಸಾಂಪ್ರದಾಯಿಕವಾಗಿ ನಾನಿವತ್ತು ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ದೋಸೆಗೆ ಹಾಕುವ ಅಕ್ಕಿಯನ್ನೇ ಕಜ್ಜಾಯಕ್ಕೆ ಬಳಸ್ತಾ ಇದ್ದೀನಿ. ನೀವು ಕಜ್ಜಾಯದ ಅಕ್ಕಿ ಸಿಗುತ್ತೆ ಕೆಂಪು ಕಲರಾಗಿ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ನೀವು ಊರಲ್ಲಿ ಬೆಳೆದಿರುವ ಅಕ್ಕಿ ಆದರೂ ಅದು ಕೂಡ ತುಂಬ ಚೆನ್ನಾಗಾಗುತ್ತೆ ಕಜ್ಜಾಯಕ್ಕೆ. ಇದನ್ನು ಮೂರು ದಿವಸ ನೆನೆ ಹಾಕಿ ಆಮೇಲೆ ಮಾಡ್ಕೊಳ್ಳುವಂಥದ್ದು ಸಾಂಪ್ರದಾಯಿಕವಾಗಿ ಹಾಗೆ ಮಾಡೋದು. ಸಾಂಪ್ರದಾಯಿಕವಾಗಿ ಕಜ್ಜಾಯ ಮಾಡೋದಂದರೆ ಮೂರು ದಿವಸ ಅಕ್ಕಿನ ನೆನೆ ಹಾಕಿ ಡೈಲಿ ನೀರನ್ನು ಚೇಂಜ್ ಮಾಡಿಕೊಂಡು ಮೂರನೇ ದಿನ ಅದನ್ನು ತೆಗೆದು ಪಾಕ ಮಾಡುವಂಥದ್ದು. ನಾನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕಿ ಕೂಡ ಮಾಡ್ತೀನಿ. ಒಂದು ಚೂರು ಕಜ್ಜಾಯ ಕಿತ್ಕೊಂಡು ಬರಲ್ಲ, ಎಣ್ಣೆಗೆ ಹಾಕುವಾಗ ಕದರಿ ಹೋಗಲ್ಲ, ಅಷ್ಟು ಸೂಪರಾಗಿರುತ್ತೆ. ಹೋಗ್ತಾ ಹೋಗ್ತಾ ಅದನ್ನು ಹೇಳ್ತೀನಿ ನಿಮಗೆ. ಒಂದು ಕಪ್ ಅಥವಾ ಗ್ಲಾಸ್ ತಗೊಳ್ಳಿ, ಅಳತೆ ತಗೊಳ್ಬೇಕು. ಯಾಕೆಂತ ಹೇಳಿದ್ರೆ ಬೆಲ್ಲ ಹಾಕ್ಕೊಳ್ಳುವಾಗ ನಿಮಗೆ ಈಸಿ ಆಗುತ್ತೆ, ಏನೂ ಕನ್ಫ್ಯೂಷನ್ಸ್ ಆಗಲ್ಲ. ಒಂದು ಬೌಲ್ ತೋರಿಸ್ತಾ ಇದ್ದೀನಿ. ಆ ಬೌಲಲ್ಲಿ ಆರು ಬೌಲಷ್ಟು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಬಾರಿ ತೊಳ್ಕೊಂಡು ಆಮೇಲೆ ಬೆಳಿಗ್ಗೆ ಸಂಜೆ ನೀರು ಚೇಂಜ್ ಮಾಡಿಕೊಳ್ಳುವಂಥದ್ದು. ಈ ಹದದಲ್ಲಿ ನೀಟಾಗಿ ತೊಳ್ಕೊಂಡು ಮುಳುಗುವಷ್ಟು ನೀರು ಹಾಕಿ ಇಟ್ಟರೆ ಆಯಿತು. ತುಂಬ ಜನರಿಗೆ ಪ್ರಾಬ್ಲಮ್ ಇದೆ, ಎಣ್ಣೆಯಲ್ಲಿ ಕದರಿ ಹೋಗುತ್ತೆ ಮತ್ತು ತಟ್ಟಲಿಕ್ಕೆ ಬರಲ್ಲ ಕಜ್ಜಾಯ ಅಂತೆಲ್ಲ. ಈ ಮೆಥಡಲ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಹೊಸಬರು ಕೂಡ ಆರಾಮಾಗಿ ಮಾಡಿಕೊಳ್ಳುವಂಥ ಒಂದು ಕಜ್ಜಾಯ ಅಷ್ಟು ಸುಲಭ ವಿಧಾನದಲ್ಲಿ ಹೇಳ್ಕೊಡ್ತೀನಿ. ಹಾಗೆಯೇ ಫಸ್ಟ್ ಟೈಮ್ ಮಾಡುವವರು ಒಂದು ಸಣ್ಣ ಲೋಟದಷ್ಟು ಫಸ್ಟ್ ಹಾಕ್ಕೊಳ್ಳಿ. ಸರಿ ಬಂತು ಅಂತ ಹೇಳಿದರೆ ನೀವು ಜಾಸ್ತಿ ಮಾಡ್ಕೊಳ್ಬೋದು. ಸೇಮ್ ವಿಧಾನದಲ್ಲಿ ಮಾಡಿದರೆ ಏನು ಹಾಳಾಗಲ್ಲ. ಕಜ್ಜಾಯಕ್ಕೆ ಅಕ್ಕಿ ಹಾಕಿ ಮೂರು ದಿನ ಆಗಿದೆ. ಹಳೆಯ ಕಾಲದ ಪದ್ಧತಿಯಲ್ಲಿ ಹೇಗೆ ಕಜ್ಜಾಯ ಮಾಡ್ತೀವಿ ಅದೇ ಥರ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಒಂದೆರಡು ಬಾರಿ ತೊಳ್ಕೊಂಡು ನೀರನ್ನು ಸೋರಕ್ಕಿಡೋಣ. ಗಾಳಿಗೆ ಸ್ವಲ್ಪ ಆರಿಸ್ಕೊಂಡ್ರೆ ಸಾಕು. ತೀರಾ ಖಡಕ್ಕಾಗಿ ಡ್ರೈ ಮಾಡಬಾರ್ದು, ಬಿಸಿಲಲ್ಲಿ ಕೂಡ ಡ್ರೈ ಮಾಡಬಾರ್ದು. ನೆರಳಲ್ಲೇ ಒಂದು ಹದಿನೈದು ನಿಮಿಷ ಅಥವಾ ರೂಮ್ ಟೆಂಪರೇಚರಲ್ಲಾದರೆ ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಡ್ರೈ ಮಾಡಿಕೊಂಡು ಅದನ್ನು ಪುಡಿ ಮಾಡಿಕೊಳ್ಳುವಂಥದ್ದು. ನೆಕ್ಸ್ಟ್ ಪ್ರೊಸೀಜರು ನೋಡೋಣ.
ಈ ರೀತಿಯ ಒಂದು ತೂತ ಇರುವ ಪಾತ್ರೆಯನ್ನು ಇಟ್ಕೊಂಡು ಅಕ್ಕಿ ಹಾಕಿ ನೀರನ್ನೆಲ್ಲ ಚೆನ್ನಾಗಿ ಸೋರಿಸ್ಕೊಳ್ಳೋಣ. ಕಜ್ಜಾಯ ಮಾಡುವಾಗ ಮಾತ್ರ ತುಂಬ ತಾಳ್ಮೆಯಿಂದ ಮಾಡಬೇಕು. ಪ್ರತಿಯೊಂದು ಸ್ಟೆಪ್ಸ್ ಕೂಡ ನಮಗೆ ಹೆಲ್ಪ್ ಆಗುತ್ತೆ ಕಜ್ಜಾಯ ರುಚಿಯಾಗಿ ಬರಲು. ಇವಾಗ ಅಕ್ಕಿ ಚೆನ್ನಾಗಿ ನೀರು ಸೋರ್ಕೊಂಡಿದೆ. ಈ ಥರ ತೆಗೆದು ನೋಡುವಾಗ ಸ್ವಲ್ಪವನ್ನು ತೊಟ್ಟಿಕ್ಬಾರ್ದು ನೀರು. ಇವಾಗ ಆರಲು ಹಾಕೋಣ. ಒಂದು ಬಿಳಿ ಬಟ್ಟೆ ಹಾಕ್ಕೊಂಡು, ಕಾಟನ್ ಬಟ್ಟೆ ಆಗಿರಬೇಕು, ಅಕ್ಕಿ ಹಾಕ್ಕೊಂಡು ಒಣಗಿಸ್ಕೊಳ್ಳೋಣ. ನಾನು ಫ್ಯಾನ್ ಕೆಳಗಡೆ ಏನು ಹಾಕ್ತಾ ಇಲ್ಲ, ರೂಮ್ ಟೆಂಪರೇಚರಲ್ಲೇ ಡ್ರೈ ಮಾಡ್ತೀನಿ ಒಂದು ಇಪ್ಪತ್ತು ನಿಮಿಷ. ಅಕ್ಕಿ ಒಣ ಹಾಕಿ ಇಪ್ಪತ್ತೈದು ನಿಮಿಷನೇ ಆಯಿತು. ಕೈಯಲ್ಲಿ ಈ ಥರ ಮುಟ್ಟುವಾಗ ಸ್ವಲ್ಪ ಈ ರೀತಿಯ ತೇವಾಂಶನೂ ಇರಬೇಕು, ಮೇಲ್ಗಡೆ ಆರಿರಬೇಕು. ಇವಾಗ ಪುಡಿ ಮಾಡ್ಕೊಳ್ಳೋಣ. ನಮ್ಮ ಅಮ್ಮ ಅಜ್ಜಿ ಎಲ್ಲ ಮೊದಲು ಭತ್ತ ಕುಟ್ಟುವ ಹೊರಳಲೇನೆ ಇದನ್ನು ಕುಟ್ಟಿ ಪುಡಿ ಮಾಡ್ತಿದ್ರು. ಒಂದು ಸೌಟು ತಗೊಳ್ಳಿ, ಅಳತೆಯಲ್ಲಿ ಒಂದು ಎರಡೆರಡು ಹಾಕ್ಕೊಂಡು ಪುಡಿ ಮಾಡ್ಕೊಂಡ್ರೆ ಆಯಿತು, ಜಾಸ್ತಿ ಮಾಡ್ಕೊಳ್ಳೋದು ಬೇಡ. ಇವಾಗ ಈ ಕಜ್ಜಾಯಕ್ಕೆ ಹಿಟ್ಟು ರುಬ್ಬುವ ಮಿಲ್ಲು ಕೂಡ ಇದೆ, ನೀವು ಬೇಕಿದ್ರೆ ಜಾಸ್ತಿ ಮಾಡ್ಕೊಳ್ಳೋರು ಮಿಲ್ಲಲ್ಲಿ ಕೂಡ ಮಾಡಿಸ್ಕೊಳ್ಬೋದು. ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಈ ರೀತಿಯಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಜರಡಿ ಹಿಡ್ಕೊಳ್ಬೇಕು. ಗಂಟೆಲ್ಲ ಒರ್ಕೊಂಡು ನೈಸ್ ಪುಡಿ ಏನಿದೆ ಅದನ್ನು ತಗೊಳ್ಳೋಣ. ಎಕ್ಸ್ಟ್ರಾ ತರಿನ ಮತ್ತೆ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಇದೇ ಥರ ಎಲ್ಲ ಅಕ್ಕಿನೂ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಜರಡಿ ಹಿಡ್ದ ಈ ಕಜ್ಜಾಯ ಪುಡಿ ಇರುತ್ತಲ್ಲ, ಇದನ್ನು ತೇವಾಂಶ ಆರದ ಹಾಗೆ ಈ ರೀತಿಯಲ್ಲಿ ಒತ್ತಿ ಇಟ್ಟಿರಬೇಕು ಎಲ್ಲ ಪುಡಿ ಮಾಡ್ಕೊಂಡಾಗುವಷ್ಟರಲ್ಲಿ. ಈ ಮೆಥಡ್ ತುಂಬ ಇಂಪಾರ್ಟೆಂಟ್. ಕಜ್ಜಾಯಕ್ಕೆ ಹಿಟ್ಟು ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಪ್ರೆಸ್ ಮಾಡಿ ಇಟ್ಕೊಂಡಿರಬೇಕು, ತೇವಾಂಶ ಆರದಿರಲಿ ಅಂತ. ಮುಚ್ಚಿ ಇವಾಗ ಬೆಲ್ಲ ಕರಗಿಸ್ಕೊಳ್ಳೋಣ. ನಾನಿಲ್ಲಿ ಆರ್ಗಾನಿಕ್ ಬೆಲ್ಲ ಪೌಡ್ರನ್ನು ತೊಗೊಂಡಿದ್ದೀನಿ. ನಾನು ಯಾವತ್ತೂ ಆರ್ಗಾನಿಕ್ ಬೆಲ್ಲ ಪೌಡ್ರನ್ನೇ ಯೂಸ್ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಾಗತ್ತೆ, ಕಲ್ಲು ಎಂತ ಇರಲ್ಲ. ಹಾಗಾಗಿ ಪುಡಿಯನ್ನೇ ಯೂಸ್ ಮಾಡಿ ಮಾಡೋದ್ರಿಂದ ನಮಗೆ ಈಸಿ ಆಗುತ್ತೆ, ಅಳತೆ ಕೂಡ ಚೆನ್ನಾಗಿ ಹಾಕೊಳ್ಬೋದು. ಈ ಮೆಜರ್ಮೆಂಟ್ ಬೌಲಲ್ಲಿ ಆರು ಬೌಲಷ್ಟು ಅಕ್ಕಿನ ನೆನೆಗೆ ಹಾಕ್ಕೊಂಡಿದ್ದೆ. ಸೊ ನಾನಿವತ್ತು ಆರೂವರೆ ಬೌಲಷ್ಟು ಬೆಲ್ಲ ಪುಡಿಯನ್ನು ಸೇರಿಸ್ಕೊಳ್ತೀನಿ. ನಾನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕ್ತೀನಿ ಅಂತ ಹೇಳಿದೆ, ಅದು ಕೂಡ ನಿಮ್ಮ ಹತ್ರ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಕಜ್ಜಾಯ ಪಾಕ ಮಾಡ್ಕೊಳ್ಳೋಕೆ ಒಂದು ಗಮನದಲ್ಲಿರಲಿ, ಅಗಲವಾದ ದಪ್ಪ ತಳದ ಪಾತ್ರೆನೇ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಯಾಕೆಂತ ಹೇಳಿದ್ರೆ ತಿರುಗಿಸ್ಕೊಳ್ಳುವಾಗೆಲ್ಲ ಈಸಿ ಆಗುತ್ತೆ. ಈ ಕಪ್ಪಳತೆಯಲ್ಲಿ ಬೆಲ್ಲನ ಅಳತೆ ಮಾಡಿ ಹಾಕೊಳ್ತಾ ಇದ್ದೀನಿ.
ಕೆ ಜಿ ಲೆಕ್ಕದಲ್ಲಿ ಹೇಳೋದಾದರೆ ನಾನು ಒಂದೂವರೆ ಕೆ ಜಿಯಷ್ಟು ಅಕ್ಕಿಯನ್ನು ಬಳಸಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ಪುಡಿಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಇನ್ನೂರೈವತ್ತು ಗ್ರಾಮಷ್ಟು ಬಿಳಿ ಎಳ್ಳನ್ನು ಹುರಿದು ಇಟ್ಕೊಂಡಿದ್ದೀನಿ. ಹುರಿದು ಕಜ್ಜಾಯಕ್ಕೆ ಯೂಸ್ ಮಾಡಿದರೆ ಎಳ್ಳನ್ನು ತುಂಬ ಚೆನ್ನಾಗಾಗುತ್ತೆ. ಎರಡು ಚಮಚದಷ್ಟು ಗಸಗಸೆನ ಹುರಿದು ಹಾಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಏಲಕ್ಕಿ ಪುಡಿ, ಒಂದು ಚಮಚದಷ್ಟು ಒಣಶುಂಠಿ ಪೌಡ್ರನ್ನು ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಒಮ್ಮೆ ಟ್ರೈ ಮಾಡಿ ನೀವು. ನಾನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದೆ. ಹಾಗೆ ಒಂದು ಮುಕ್ಕಾಲು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೊಳ್ತೀನಿ. ಮೈದಾ ಹಿಟ್ಟು ಹಾಕೊಂಡ್ರೆ ನಿಮಗೆ ಎಣ್ಣೆಗೆ ಹಾಕುವಾಗನೂ ಕದರಿ ಹೋಗಲ್ಲ, ಅಷ್ಟು ಚೆನ್ನಾಗಿ ಹೇಗೆ ಬೇಕೋ ಹಾಗೆ ತಟ್ಕೊಳ್ಬೋದು. ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ ಗೊತ್ತಾಗುತ್ತೆ ನಿಮಗೆ ಅದೆಷ್ಟು ಚೆನ್ನಾಗಿ ಕಜ್ಜಾಯ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಪುಡಿ ಹಾಕಿದ ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ಕರಗಿಸ್ಕೊಳ್ಳೋಣ. ಇವಾಗ ಯಾವ ಕಪ್ ಅಳತೆಯಲ್ಲಿ ಬೆಲ್ಲ ತಗೊಂಡಿದೆ ಅದೇ ಬೌಲಲ್ಲಿ ಎರಡು ಬೌಲಷ್ಟು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಕುದಿಯಲು ಬಿಡೋಣ. ಕಜ್ಜಾಯ ಮಾಡುವಾಗ ಮಾತ್ರ ತುಂಬ ತಾಳ್ಮೆಯಿಂದ ಮಾಡಬೇಕು. ಅಕ್ಕಿ ನೀರಿಗೆ ಹಾಕೋದ್ರಿಂದ ಹಿಡಿದು ಕಜ್ಜಾಯ ತಟ್ಟಿ ಎಣ್ಣೆಗೆ ಬಿಡುವವರೆಗೂ ತುಂಬಾ ಸಣ್ಣ ಸಣ್ಣ ಮೆಥಡನ್ನು ಫಾಲೋ ಮಾಡಬೇಕಾಗತ್ತೆ. ನಾನು ಹೇಳುವ ಸಣ್ಣ ಸಣ್ಣ ಟಿಪ್ಸ್ ಕೂಡ ನಿಮಗೆ ತುಂಬ ಹೆಲ್ಪ್ ಆಗ್ಬೋದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಒಳ್ಳೆ ರುಚಿಯ ಒಂದು ಕಜ್ಜಾಯನ ರೆಡಿ ಮಾಡ್ಬೋದು ನೀವು. ಬಿಗಿನರ್ಸ್ ಆದರೂ ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇವಾಗ ಚೆಕ್ ಮಾಡ್ಕೊಳ್ಳೋಣ. ಒಂದು ತಟ್ಟೆಯಲ್ಲಿ ನೀರಿಟ್ಕೊಂಡಿದ್ದೀನಿ. ಸ್ವಲ್ಪ ಪಾಕನ ಇದಕ್ಕೆ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ನೀರಲ್ಲಿ ಕರಗಿ ಹೋದರೆ ಪಾಕ ಇನ್ನ ರೆಡಿ ಆಗಬೇಕು. ಪಾಕ ನೀರಿಗೆ ಹಾಕಿದಾಗ ನೋಡಿ ನಿಧಾನವಾಗಿ ಈ ಥರ ಕರಗಿದ್ರೆ ಸಾಕು. ಈ ರೀತಿಯಲ್ಲಿ ಮಾಡಿಕೊಂಡ್ರೆ ಕಜ್ಜಾಯ ತುಂಬ ಸಾಫ್ಟಾಗಿ ಹೊರಗಡೆಯಿಂದ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ಉರಿ ತೀರ ಲೋ ಮಾಡಿಕೊಂಡು ಪುಡಿ ಹಾಕೊಳ್ಳೋಣ. ಈಗ ಎಳ್ಳನ್ನು ಸೇರಿಸ್ಕೊಳ್ಳೋಣ. ಶುಂಠಿ ಪೌಡರ್, ಏಲಕ್ಕಿ ಪೌಡರ್, ಗಸಗಸೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹಾಕಿ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಗಂಟಿಲ್ಲದಾಗೆ ತಿರುಗಿಸ್ಕೊಳ್ಳೋಣ. ಅದರ ಜೊತೆಯಲ್ಲೇ ನಾವು ಅಕ್ಕಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಕಜ್ಜಾಯ ಮಾಡುವಾಗೆಲ್ಲ ಇಬ್ರಿಬ್ರಿದ್ರೆ ಒಳ್ಳೆಯದು. ಒಬ್ಬರು ತಿರುಗಿಸ್ಕೊಳ್ಬೋದು, ಒಬ್ಬರು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೋದು. ಕೈ ಬಿಡದೆ ತಿರುಗಿಸ್ಕೊಳ್ಬೇಕು.
ನಾವು ರೆಡಿ ಮಾಡಿಕೊಂಡ ಅಷ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ಕರೆಕ್ಟಾಗಿ ರೆಡಿಯಾಗುತ್ತೆ ಪಾಕ. ಈ ಹದದಲ್ಲಿ ಗಂಟಿಲ್ಲದಾಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈ ರೀತಿಯಲ್ಲಿ ಲೇಯರ್ ಲೇಯರ್ ಆಗಿ ಇರಬೇಕು, ಚೆನ್ನಾಗಿ ತಣ್ಣಗಾಗಬೇಕು. ನಾನು ಯಾವತ್ತು ಪಾಕ ನೈಟ್ ಮಾಡಿಟ್ಟು ಬೆಳಿಗ್ಗೆನೆ ಕಜ್ಜಾಯ ತಟ್ಕೊಳ್ಳುವಂಥದ್ದು. ಮೇಲ್ಗಡೆಯಿಂದ ಒಂದು ಚಮಚದಷ್ಟು ತುಪ್ಪ ಸೇರಿಸ್ಕೊಳ್ತೀನಿ. ಕಜ್ಜಾಯ ಗಟ್ಟಿಯಾದರೆ ಆವಾಗಲೇ ಹೇಳಿದ ಹಾಗೆ ಪಚ್ಚಬಾಳೆ ಹಣ್ಣನ್ನು ಕಿವುಚಿ ಹಾಕ್ಕೊಳ್ಬೇಕು. ತೆಳ್ಳಗಾದರೆ ಸ್ವಲ್ಪ ಅಕ್ಕಿ ಹಿಟ್ಟು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದು ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೊಂಡ್ರೆ ಆಯಿತು. ಮುಚ್ಚಿ ಕಂಪ್ಲೀಟಾಗಿ ತಣ್ಣಗಾಗಲು ಬಿಡೋಣ. ಈ ಲೇಯರ್ ನಿಮಗೆ ಅರ್ಥ ಆಗ್ಬೋದು, ಇಷ್ಟು ತೆಳ್ಳಗಿರಬೇಕು. ನಿಧಾನವಾಗಿ ಲೇಯರ್ ಲೇಯರ್ ಆಗಿ ಬೀಳ್ತಾ ಇರಬೇಕು. ಇದು ಕರೆಕ್ಟಾದ ಹದ. ನಮ್ಮ ಕಜ್ಜಾಯದ ಪಾಕ ಈ ರೀತಿಯಲ್ಲಿ ರೆಡಿಯಾಗಿದೆ. ಇವಾಗ ಕಜ್ಜಾಯ ತಟ್ಕೊಳ್ಳೋಣ. ನೋಡಿ, ಸ್ವಲ್ಪನೂ ಕೈಗೆ ಅಂಟಬಾರ್ದು. ಈ ರೀತಿಯಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋದು. ಮಧ್ಯಕ್ಕೊಂದು ಹೋಲ್ ಮಾಡಿಕೊಂಡ್ರೆ ಆಯಿತು. ಮಧ್ಯಕ್ಕೆ ಹೋಲ್ ಮಾಡುವ ಉದ್ದೇಶ ಏನು ಅಂತ ಹೇಳಿದರೆ, ಎಣ್ಣೆ ಇಲ್ಲಿಂದನೂ ಬಂದು ಚೆನ್ನಾಗಿ ಬೇಯಿಕೊಳ್ಳುತ್ತೆ ಅಂತ ಅರ್ಥ. ಇಷ್ಟು ಸಣ್ಣದು ಕೂಡ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ತುಂಬ ಟೈಮ್ ಹಿಡಿಯುತ್ತೆ ಅಂತ ನಾನೊಂದು ಮೀಡಿಯಮ್ ಹದದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು ನಾವು ಕಜ್ಜಾಯ ಹಾಕುವಾಗ. ಈ ರೀತಿಯಲ್ಲಿ ಕಜ್ಜಾಯ ತಟ್ಕೊಂಡು ಆದ ಮೇಲೆ ಸ್ವಲ್ಪ ಎಳ್ಳನ್ನು ಕೂಡ ಮೇಲೆ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಆದರೆ ಎಳ್ಳು ಹುರ್ಕೊಂಡು ಇಟ್ಕೊಳ್ಳಿ, ಅದು ತುಂಬ ರುಚಿ ಕೊಡುತ್ತೆ. ಎಣ್ಣೆ ಬಿಸಿಯಾಗಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಕಜ್ಜಾಯ ಹಾಕಿ ತಳಬಿಟ್ಟು ಬರೋರಿಗೇನು ಕದಲಿಸೋಕ್ಕೆ ಹೋಗಬೇಡಿ. ತಳಬಿಟ್ಟು ಬಂದಿದೆ, ಇವಾಗ ಉಲ್ಟಾ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಮತ್ತೊಂದು ಕಜ್ಜಾಯ ಸೇರಿಸ್ಕೊಳ್ಳೋಣ.
ಅದ್ಭುತವಾದ ಗರಿ ಗರಿಯಾದ ರುಚಿಯಾದ ಬಡವ ಕಜ್ಜಾಯ ಈ ರೀತಿಯಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ, ಸಣ್ಣ ಸಣ್ಣ ಟಿಪ್ಸ್ಗಳು ನಿಮಗೆ ಹೆಲ್ಪ್ ಆಗ್ಬೋದು. ಗರಿ ಗರಿಯಾದ ಕ್ರಂಚಿಯಾದ ನಮ್ಮ ಬಡವ ಕಜ್ಜಾಯ ಈ ರೀತಿಯಲ್ಲಿ ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ಕಾಯ್ತಾ ಇರ್ತೇನೆ. ಹಾಗೆ ಅಕ್ಕಿ ನೀರಿಗೆ ಹಾಕೋದ್ರಿಂದ ಲಾಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡೋವರೆಗೂ ಸಣ್ಣ ಸಣ್ಣ ಟಿಪ್ಸ್ಗಳು ನಿಮಗೆ ಹೆಲ್ಪ್ ಆಗ್ಬೋದು. ವಿಡಿಯೋ ಕೊನೆವರೆಗೆ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು.